ನಮಸ್ಕಾರ, ನಾನೆಲ್ಲ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ ಅಂತ ತಿಳಿಸ್ತಾ, ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚೆಚ್ಚಾಗಿ ಎಲ್ಲರೂ ನೋಡಲಿ, ಇನ್ನೂ ಹೆಚ್ಚಾಗಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you. ಹಾಗೆ ನನ್ನ ವಿಡಿಯೋನ ಎಲ್ಲರೂ ಪ್ಲೀಸ್ ಹೆಚ್ಚೆಚ್ಚಾಗಿ ನೋಡಿ. ನಾಳೆ ನಾನು ಕನಗಾವಿಗೆ ಹೋಗ್ತಾ ಇದ್ದೀನಿ, ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ನಾಳೆ ವಿಳಂಬ ಆಗುತ್ತೆ, ಆದರೆ ನಾಡ್ದು ಮಾತ್ರ ಕಂಟಿನ್ಯೂ ಮಾಡ್ತೀನಿ. ಈಗ ಸಾಧ್ಯ ಆದಷ್ಟು ಈಗ ಒಂದು ಮಾಡಿ ಅಪ್ಲೋಡ್ ಮಾಡ್ತೀನಿ. ಕರೆಂಟ್ ಇಲ್ಲದಕ್ಕೆ ನೆಟ್ವರ್ಕ್ ಬರ್ತಾ ಇಲ್ಲ. ಹಂಗೆ ಈಗ ನಾನು ಯಾಕೆ ಮಾತಾಡಕತ್ತೀನಿ, ಯಾವ ವಿಷಯಕ್ಕೆ ಮಾತಾಡಕತ್ತೀನಿ ಅಂತಂದ್ರೆ, ನೋಡಿರಿ ಇಲ್ಲಿ ಈ ಥರ ಲಕ್ಷ್ಮಿ ಚಂದಲ್ವ, ಒಂದು ಮದುವೆ ಆದ ಹೆಣ್ಮಗಳು ಇದೇ ಥರ ಸೀರೆ ಉಟ್ಕೊಂಡು ಇರಬೇಕು. ಅದರಲ್ಲಿ ಈಗ ಒಂದು ಟ್ವಿಸ್ಟ್ ಇದೆ. ಇದು ಲಕ್ಷ್ಮೀ ಜೀವನದಲ್ಲಿ ನಡೆದಂಥ ಘಟನೆ. ಆಕಿನೂ ಪ್ರತಿಯೊಂದು ಈಗಿನ ಟ್ರೆಂಡ್ ಒಳಗೆ ಇರೋಕೆ ಆಕೆಗೆ ಎಲ್ಲ ಪ್ರತಿಯೊಂದು ರಾತ್ರಿ ಮಾವ ಅಂದಿರೋದು ಪ್ರತಿಯೊಂದು ಮಾತುಗಳು ಎಲ್ಲ ನೆನಪದವ. ಆಕೆ ಅದನ್ನು ಕರೆಕ್ಟಾಗಿ ಹೇಳ್ಕೊಂತ ಹೊಂಟಾಳ. ಅದು ಕತಿ ಚಂದ ಐತಿ. ಲಕ್ಷ್ಮಿ ಮದುವೆ ಮಾಡಬೇಡ್ರಿ ಮೋಸ ಅಂದ್ರೆ ಎಲ್ಲ ಆಗಿ ಹೋಗಿ ಮತ್ತೆ ಹೊಳಿ ಮಕ್ಕಳ ಮರಿಯಾಗಿ ಎಲ್ಲ ಗಟ್ಟಿದಾಡ್ರಿಕೆ ಅದನ್ನು ನೋಡುವಂತ್ರಿ. ಅಂದ್ರೆ ಮುಂದೆ ಚಲೋ ಭಾಳ ಅದಾಳಕಿ. ಈಗ ಕಷ್ಟ ಐತಿ, ನೋಡ್ಬೇಕಲ್ಲ, ಕಷ್ಟಪಟ್ಟಾಗ ಸುಖ ಸಿಗೋದು. ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಈ ಥರ ಗೊಂಬಿ ಪ್ಯಾಂಟ ಅಂಗಿ ಚಂದ ಅನ್ಸಲ್ಲ ಅಂತೇಳಿ ನಾನು ಈ ಥರ ಗೊಂಬಿನ ಬದಲಾಯಿಸ್ತಾ ಇದ್ದೀನಿ. ಸೀರಿಯಲ್ ಒಳಗೆ ಬದಲಾಯಿಸ್ತಾರಲ್ಲ, ಲಕ್ಷ್ಮಿ ಪಾತ್ರಕ್ಕೆ ಬೇರೆಯವಳು ಎಂಟ್ರಿ ಅಂತ, ಆ ಥರ ನಾನು ಈ ಲಕ್ಷ್ಮಿ ಪಾತ್ರಕ್ಕೆ ಈ ಥರ ಎಂಟ್ರಿ ತೊಗೊಂಡೇನಿ. ಓಕೆನಾ? ಡನ್.
ಬಾಯ್ ರೀ, ಹಂಗೇನಾರ ಇದ್ರೆ ಹೇಳ್ರಿ ಮತ್ತೆ ನಾನು ಬಂದ್ಬಿಡ್ತೇನೆ. ಪ್ಯಾಂಟ್ ಅಂಗಿನೂ ನಡೀತೈತಂದ್ರೆ, ನನ್ನ ಕಟ್ಗೆ ಕೈ ನಡೀತೈತಂದ್ರೆ ಬಂದ ಬಿಡ್ತೇನೆ ರೀ ಮತ್ತೆ. ಇಲ್ಲಂದ್ರ ಈಕೆ ಇರಲಿ, ನನಗೂ ಭಾಳ ಬೇಜಾರಾಗತ್ತೆ ಹೋಗಾಕ. ಏನು ಮಾಡಲಿ, ಕಟ್ಗೆ ಕೈ ಪ್ಯಾಂಟ್ ಅಂಗಿದ್ದಕ್ಕೆ ನನ್ನ ಹೊರಗೆ ಕಳ್ಸತ್ತಾರ. ಬರ್ರಿ, ಬಾಯ್.
ಮತ್ತು ಇನ್ನೊಂದು ವಿಷಯ ಏನಂದ್ರೆ, ನಾಳೆ ಯಾಕೆ ಕನಗಾಂವ್ ಹೊಂಟೇನಂದ್ರೆ, ನಾಳೆ ನನ್ನ ಹುಟ್ಟಿದ ಹಬ್ಬ ಐತ್ರಿ. ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆತು ನಾನು ಹುಟ್ಟಿದ ಹಬ್ಬದ ದಿನ ಅಂಥೇಳಿ ನಾಳೆ ಕನಗಾಂವ್ ಹೊಂಟಿದ್ದೀನಿ. ಸರಿ ಆಯಿತಾ, ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾವಾಗ ನೈಟಿ ಹಾಕೊಂಡು ನಾನು ಸೀರೆ ಕಳ್ದನತ್ತೀನಿ ನೋಡು. ನನಗೆ ರಟ್ಟ ಬೇಸರ ಆಗೈತಿ. ಈ ನೈಟಿ ಮಸ್ತ್, ಏನೆಲ್ಲ ಕಡೆ ಆರಾಮ್ ಗಾಳಿ ಆಡ್ತೈತಿ, ತಣ್ಣಗೆ ಇರ್ಬೋದು. ಯಾವ ಅದನ್ನ ಲಂಗಾರಿ ಕೈ ಕಟ್ಕೊಂಡು ಸೀರೆ ಅಲ್ಲಿ ಕಳ್ದಿತ್ತಲ್ಲ, ಇಲ್ಲಿ ಕಳ್ದಿತ್ತಲ್ಲ, ಅಲ್ಲಿ ಪಿನ್ನಾಚ್ ಇಲ್ಲಿ ಪಿನ್ನಾಚ್ ನಡಕ್ ಪಿನ್ನಾಚ್, ಹಾಂ ಹಿಂದೆ ಜಂಪರ್ ಹಾಕೋ, ಚಿಟಿ ಚಿಟಿ ಅನ್ನ ಮುಂದೆಲ್ಲ ಚೆಪ್ಪು ಬಿಟ್ಟಿ ಚಂದಾಗಿ ಹಾಕು, ಇಲ್ಲ ಬಗ್ಲ ಹಾಕು, ಅಲ್ಲಿ ತೋಳ್ರಿಕ್ಕಾತ. ಯಾವ ಸಾಕಾಗಿ ಹೋತ್ ಹಣೆ ಬರ. ಹಾಂ, ಅದಕ್ಕೆ ಇದೇನಿಲ್ಲ ನೋಡು, ಆರಾಮ್ ಹಿಂಗೆ ಹಾಕೊಂಡು ಎಲ್ಲ ಕಡೆ ತಣ್ಣಗೆ ಎಸಿ ಗಾಳಿ ಅಡ್ಡಾಡ್ದಂಗೆ ಅಡ್ಡಾಡ್ತೈತಿ, ತಣ್ಣಗಿರ್ಬೇಕು. ಹ್ಞೂ ಲಕ್ಷ್ಮಿ ಲಕ್ಷ್ಮಿ ಓರಿ ಅತ್ತಿ, ಇಲ್ಲೇ ಅದೇನ್ರಿ? ಏನಿದ್ ಲಕ್ಷ್ಮಿ? ಅತ್ತಿ ನೈಟಿ ರೀ. ಯಾಕ್ರಿ? ನೋಡುವ, ಈಗ ಹೇಳಾಕತ್ತೇನಿ, ನಮ್ಮ ಮನ್ಯಾಗ ನೈಟಿ ಪೈಟಿ ಚೂಡಿ ಪಾಡಿ ಏನು ನಡೀದಿಲ್ಲ. ನಮ್ಮ ಮನ್ಯಾಗ ಚಂದಂಗೆ ಸೀರೆನ ಉಡ್ಬೇಕು. ಅದು ಹೆಂಗೆ ಸೀರೆ ಉಡ್ಬೇಕ? ನಾವು ಈಗ ಏನಾಗೈತೆ ಅಂದ್ರೆ ನಾವು ಹಿಂಗೆ ಉಡ್ತೀವಿ, ಮುಂದೆ ಸರಗ ಮಾಡಿ ಚಂದಾಗಿ ಸೀರೆ ಉಡ್ಬೇಕು ನೀ. ಇನ್ನು ಮುಂದೆ ಬರೋ ಸ್ವಸ್ತ್ಯಾರ ನಾನು ಹಂಗೆ ಇಟ್ಕೋಬೇಕನ್ನೋ ಪದ್ಧತಿ ನಂದೈತಿ. ನನಗೆ ಹಂಗೆ ಉಟ್ಕೊನಿ, ನನಗೆ ನಡಕ ಆಪ್ರೇಷನ್ ಆಗೈತಿ, ಮುಂದೆ ಸೀರೆ ಬಂದು ಹಿಂಗೆ ತೆರಿಯ ನಾನು ಹಿಂಗೆ ಉಟ್ಕೊಳಕತ್ತೇನಿ. ನೀ ಮಾತ್ರ ಗಟ್ಟಿ ಒಳಗೆ ಗದಿಗವನಗತೆ ಸೀರೆನ ಉಡ್ಬೇಕು. ನಮ್ಮ ಮನ್ಯಾಗ ಈ ನೈಟಿ ಪೈಟಿ ನಡೀದಿಲ್ವಾ? ಈಗ ಹೇಳ್ಬಿಡಕತ್ತಾನ ಮತ್ತೆ ನಿಂಗೆ ಸಿಟ್ಟು ಬಂದ್ರೆ ಬರುವಾತ್ಯಾಕ. ಅಯ್ಯೋ ಅತ್ತಿ, ನಂಗೆ ಸೀರೆ ಉಡಕ್ ಬರುದಿಲ್ರಿ, ನಂಗೆ ಸೀರೆ ಉಟ್ಟ ಅಭ್ಯಾಸನೂ ಇಲ್ರಿ ಅತ್ತಿ. ನಾನು ನೈಟಿನ ಹಾಕೋತೇನ್ರಿ. ನಾ ಏನು ಹೇಳಕತ್ತ ನಿನಗೆ ಒಂದ್ಸಲ ತಿಳಿತೈತ ಇಲ್ಲೋ? ನೀ ಮಾತ್ರ ಇದನ್ನ ನೈಟಿ ಪೈಟಿ ಹಾಕೋದಂಗ ಸೀರೆನ ಉಡ್ಬೇಕ. ಇದು ನನ್ನ ಆರ್ಡರ್ ಐತಿ, ನಿಮ್ಮ ಅತ್ತದನ್ನ ನನ್ನ ಮಾತು ಕೇಳಬೇಕ ನೀ. ಅಲ್ಲ ಅತ್ತಿ, ನನಗೆ ಸೀರೆ ಪರಿ ಉಟ್ಟ ಅಭ್ಯಾಸ ಇಲ್ರಿ. ನಾನು ಯಾವಾಗ ನೋಡ್ತೇವಾಗ ನೈಟಿನ ಹಾಕೋತೀನಿ, ಹೊರಗೆ ಹೋಗ್ಬೇಕಾರ ಡ್ರೆಸ್ ಹಾಕೋತೀನಿ ರೀ. ನನಗೆ ಸೀರೆ ಉಟ್ಟ ಅಭ್ಯಾಸ ಇಲ್ರಿ ಅತ್ತಿ. ನೀವು ಒಮ್ಮೆಲೆ ಬಂದ ಸೀರೆನ ಉಡಂತಂದ್ರೆ ಹೆಂಗ್ರಿ? ನೀವು ಮೊದ್ಲ ಹೇಳ್ಬೇಕಿತ್ತಲ್ಲ ನನಗೆ ಇಷ್ಟು ಕಡ ಖಂಡಿತವಾಗಿ. ಮೊದ್ಲ ಹೇಳಿದಂದ್ರೆ ಏನು ಮಾಡ್ತಿದ್ದೆ ನೋಡು ಲಕ್ಷ್ಮಿ, ಹೇಳೋದು ತಿಳ್ಕೊ. ನಮ್ಮ ಮನ್ಯಾಗ ನೈಟಿ ನಡಿಂಗಿಲ್ಲ ಅಂದ್ರೆ ನಡಿಂಗಿಲ್ಲ. ಇಲ್ಲಿ ನನ್ನ ಮಾತನ ಶಾಸನ, ನನ್ನ ಮಾತನ ಯೋಗ್ಯ ಏನದ ವೇದವಾಕ್ಯ. ವೇದವಾಕ್ಯ ನನ್ನ ಮಾತನ.
ಏನ ನಾ ಹೇಳೋದು ಕೇಳ್ತಲ್ಲ ಕಿವಿಗೆ? ಹೋಗಿನ ಪಟ್ನ ನೈಟಿಕ ಸೀರೆ ಹಾಕೊಂಡು ಕುಂತಿ ಚಲೋ, ಎಲ್ಲಂದ್ರೆ ನೋಡಿನ. ಸ್ವಲ್ಪ ಸಮಯದ ನಂತರ.
ಒಳಗೆ ಸೇರಿದರ ಗಂಡು, ಒಳಗೆ ಆಗುವ ಗಂಡು ಮಿತಯಾಗಿದೆ, ಹಿತವಾಗಿದೆ, ಮಿತಿ ಮೀರಿದ ಜೋಪಾನ.
ಹಾಂ, ಏನ್ರಿ ಇದು? ನೀವು ನೀವು ಸಾರಾಯಿ ಕುಡಿತೀರಾ?
ಸಾರಾಯಿ ಕುಡಿತೀರ? ನಾನು ದಿನ ಅದ್ರಾಗ ಜಳಕ ಮಾಡ್ತೇನೆ. ನಿಂಗೆ ಗೊತ್ತಿಲ್ಲ, ನಮ್ಮ ಮನೆಯನ್ನವರು ನಿನ್ನ ಮದುವೆ ಮಾಡ್ಬೇಕು ನನ್ನ ಜೋಡಿ ಅಂತ ಮುಚ್ಚಿಟ್ರು. ನಾನು ದಿನ ಅದ್ರಾಗ ಮುಣಗ್ತೇನೆ. ನಾ ದುಡಿಯೋಕೆ ಹೋಗಲ್ಲ. ಇವತ್ತು ಹೋಗಿ ಇವತ್ತು ಬಂತ ಬಾಟ್ಲಿ ತರದೈತಿ, ಕುಡಿಯೋದು, ಮನೆ ಮಲ್ಕೊಳ್ಳೋದು, ಇದ್ದ ನನ್ನ ಕೆಲಸ. ನಿಂಗೆ ಗೊತ್ತಿಲ್ಲನ?
ಅತಿ ಅತಿ, ಹಂಗ್ಯಾಕೆ ನಾಯಿ ಒದ್ರಂಗ ಒದ್ರಕತಿ? ಯಾಕೆ ನಾಯಿ ಒದ್ರಂಗ ಯಾಕೆ ಒದ್ರತಿ? ಏನ್ರಿ ಅತ್ತಿ ಇದು? ಮದುವೆಗೆ ಇವತ್ತ ಇವತ್ತ ಗಂಡ ಮನೆಗೆ ಬಂದೇನ, ನೋಡಿದ್ರೆ ಕುಡ್ಕೊಂಬಂದ್ ಕುಂತ ನಿಮ್ಮ ಮಗ. ಏನಿದು ಏನಿದು?
ಅಯ್ಯೋ, ಅವನು ನೋಡ್ಕೊ ಹೋಗಿದ್ದೇನೆ.
ಅಯ್ಯೋ ಅಯ್ಯ, ಇಲ್ಲ ನನ್ನ ಸಸಿ, ಅವ ಕುಡಿದಿಲ್ಲ. ಅವ ಇವತ್ತ ಮದುವೆಗಿತ್ತಲ್ಲ ಬೇಕಂತ ದೋಸ್ತುಗಳು ಹಾಕ್ಬಿಟ್ಟಾರ. ಹಾಂ, ಅವ್ನು ಕುಡಿದಿಲ್ವ ನನ್ನ ಮಗ ಕುಡಕಲ್ಲ ಯವ್ವ. ಅವರಪ್ಪ ಎಂತವನ, ಅಯ್ಯೋ ನಿಂದ್ರ ಸೀಳೆ ಬಿಡ್ತಾನ ಬಾಗಲ್ಕ. ಅವ್ನು ಕುಡಿತಾನ ಅನ್ಕೊಂಡಿನ. ದೋಸ್ತುಗಳೆಲ್ಲ ಸೇರಿ ಏನೋ ಮಾಡಿದಾರ, ಕಸ ಏನೋ ಅಂತಾರಲ್ಲ ಯವ್ವ, ಅದನ್ನ ಮಾಡಿದಾರ ಅಂದ್ರೆ ಅವ್ರು ಕುಡಿ ಚಟ ಇಲ್ಲನ್ರಿ? ಮತ್ತೆ ಅದ್ರಾಗ ಮುನುಗ್ತೀನಿ ದಿನ ಅಂದ್ರು. ಯವ್ವ, ನಿನ್ನ ಮುಂದೆ ಕುಡಿದ ನಿಷೇಧಾಗ ನಾಟಕ ಮಾಡ್ಯಾನ ಅವ. ಅವನ ಬಗ್ಗೆ ನಿಂಗೆ ಗೊತ್ತಿಲ್ಲನ? ಅಯ್ಯೋ, ಅವ ಭಾಳ ತಮಾಷೆ ಮಾಡ್ತಾನ, ಮಾತು ಮಾತಿಗೂ ತಮಾಷೆ ಮಾಡ್ತಾನ. ಲೇ ಲೇ ಬಾಲ ಇಲ್ಲಿ ಮನೆಯ.
ಯವ್ವ, ಏನು ಬೇ?
ಏನ್ಲ ಅದು, ಯಾಕ್ಲ ಕುಡ್ದು ಬಂದಿ?
ಅಯ್ಯವ್ವ, ನಾ ಎಲ್ಲಿ ಕುಡಿಲ್ ಬೇ? ದೋಸ್ತ್ಗಳು ಎಲ್ಲರೂ ಸೇರಿ ಜ್ಯೂಸ್ ಕುಡಿಯೋನ್ ಬಾ ಅಂತ ಕರ್ಕೊಂಡೋಗಿ ಬಾಟ್ಲಿದಾಗ ಹಾಕಿ ಕೊಟ್ರು ಬೇ. ನಾ ಕುಡ್ದಿಲ್ ಬೇಕಾರೆ, ನಂಗೆ ಗೊತ್ತಿಲ್ಲ ಬೇ. ನಾ ಏನು ಮಾಡಿಲ್ ಬೇ. ದೋಸ್ತ್ಗಳು ಮೋಸ ಮಾಡಿ ಕಳ್ಸ್ಯಾರ ಬೇ ಒಳಗೆ.
ನೋಡಿದನೇವ, ನೋಡಿದನ, ನಿನ್ನ ಮುಂದೆ ತಮಾಷೆ ಮಾಡ್ಯಾನ, ಹೊಸ್ದಾಗಿ ಬಂದಿ ಅಂತೆ. ಏನು ಇವತ್ತ ನಿಮ್ದು ಇಬ್ಬರದು ಮೊದಲ ರಾತ್ರಿ ಐತಿ ನೋಡು. ಇದನ್ನ ಗಾದಿ ಮೇಲೆ ಮಲ್ಕೋಬಾರ್ದು. ತೆಳಗ ತೆಳಗ ಒಂದು ಚಾಪೆ ಹಾಸಿ ಅಲ್ಲೇ ಒಂದು ಕ್ವಾನೆ ಐತಿ, ಆ ಕ್ವಾನೆ ಕೊಡ್ತೀನಿ, ಮಲ್ಕೋರಿ. ಯಾಕೆ ಹೇಳು, ಅವನ್ನೆಲ್ಲ ಬೆಳಗ್ಗೆದ್ದ ಒಗೆದು ಹಾಕಬೇಕ. ಹಿಂಗೆ ಹಾಸಿಗೆ ಪಾಸಿಗೆ ಮೇಲೆ ಮಲ್ಕೋಬಾರ್ದು ಏನು. ಅತ್ತಿ, ಅವ್ರು ಇವತ್ತ ಕುಡ್ದಾರೆ, ನನಗರ ಅವ್ರು ನೋಡ್ರೆ ಅಂಜಿಕ್ ಬರಕತ್ತೈತಿ. ಬೇಡತ್ತಿ, ನನ್ನ ನಾಳೆ ಇಟ್ಕೋರಿ, ಇವತ್ತು ಬ್ಯಾಡ್ರಿ, ನನಗೆ ಮೊದ್ಲು ಅಂಜಿಕ್ ಬರ್ತೈತಿ. ಅಯ್ಯಯ್ಯ ಶಿವನ, ಮದುವೆಗೆ ಬಾಳೆ ಮಾಡಕ ಗಂಡ ಮನೆ ಬಂದಿದಿ, ಅಂಜಿಕ್ ಬರ್ತತಂದ್ರೆ ಹೆಂಗ? ಹಾಂ, ನಿಮ್ಮವ್ವ ಏನು ಇದನ್ನೆಲ್ಲ ಹೇಳ್ಕೊಟ್ಟಿಲ್ಲ ನಿನಗ? ಅಂಜಿಕ್ ಬರ್ತದಂತ ಅಂಜಿಕ್. ನೋಡು, ಇದನ್ನೆಲ್ಲ ನೀನು ಬಿಡು. ನೋಡು, ಇವತ್ತ ಚಲೋ ದಿನ ಆಯ್ತಂತ ನಾವು ಸ್ವಾಮಿಗಳು ಕೇಳಿದೇವಿ. ಇದನ್ನ ಬಿಟ್ರೆ ಹಿಂದೆ ಮುಂದೆ ಚಲೋ ದಿನಾನೇ ಇಲ್ಲ. ನೀ ಹಿಂಗ ಮಾಡ್ಕೊತ ಹೋದೆ ಅಂದ್ರೆ ನಿಮ್ಮ ಜೀವನ ನಡೀದು ಕಠಿಣ ಐತಿ. ಅವೇನೋ ದೋಸ್ಗಳು ಬೇಕಂತ ಮಾಡಿದ ಇವತ್ತು ನಿಮ್ದು ಇದು ಮೊದಲ ರಾತ್ರಿ ಐತೆ ಅಂತ ಗೊತ್ತು ಐತಿ, ಅದಕ್ಕೆ ಬೇಕಂತ ಹೆಂಗೆ ನಾಟಕ ಮಾಡಿದಾವು. ಇಲ್ಲಿ ಹಳ್ಳ್ಯಾಗ ದೋಸ್ತ್ಗಳು ಭಾಳ ಮೊದಲು ಸುಮಾರು ಇರ್ತಾರೆ, ಬೇಕಂತ ಮಾಡ್ತಾವೆ, ಏನಾರ ಹಾಕಿ ಕೊಡ್ತಾರೆ. ನನ್ನ ಮಗ ಸುಂದರಾಂಗವ್ ಅವೇನು ತಿನ್ನೋದಿಲ್ಲ, ಏನು ಕುಡಿದಿಲ್ಲ, ಅವ್ನು ಕೆಟ್ಟ ಚಟಾನ ಅನ್ನೋದೇ ಇಲ್ಲ. ನೀ ಇಲ್ಲದೆಲ್ಲ ಸಲದ ಹೇಳ್ಬೇಡ. ಇಲ್ಲೇ ಹರಕ್ ಕೌದಿ ಕೊಡ್ತೇನೆ, ಇಲ್ಲೊಂದು 5 ಲಕ್ಷ ಕಡೆ ಕೊಲೆ ಐತಿ, ಮಲ್ಕೊರಲ್ಲಿ. ಅಯ್ಯೋ, ಇವ್ನು ನೋಡಿದ್ರೆ ಸಾಕು ನನ್ಗೆ ಅಂಜಿಕ್ ಬರಕತ್ತೈತಿ. ಕುಡಿದು ಬಂದು ಕುಂತಾನ, ಇವನ್ ಜೊತೆ ನನ್ನ ಬಾಳೆನ. ಅಯ್ಯೋ ದೇವ್ರೆ.
ಇಲ್ಲ ಲಕ್ಷ್ಮಿ, ನಾ ದಿನ ಕುಡಿಯಂಗಿಲ್ಲ. ಅವರೆಲ್ಲ ಸರ್ ಬೇಕಂತ ಹಾಕ್ಯಾರ, ನಂದೇನು ತಪ್ಪಿಲ್ಲ, ನಾ ಸುಳ್ಳು ಹೇಳಂಗಿಲ್ಲ.
ನಿಜ ಹೇಳಕತ್ತೀರೇನ? ನೀವು ದಿನ ಕುಡಿಯೋದಿಲ್ಲ?
ಹ್ಞೂ, ನಿನ್ನ ನಿಮ್ಮ ನಮ್ಮ ಅವನ ಮೇಲೆ ಆನೆ.
ನನ್ನ ಮೇಲೆ ಆಣೆ ಹಾಕತ್ತಿದ್ರು ಬಿಟ್ಟು ನಿಮ್ಮ ಅವ್ವನ ಮೇಲೆ ಆಣೆ ಹಾಕಿದ್ರಲ್ಲ, ಹೆತ್ತ ತಾಯಿ ಮೇಲೆ ಆಣೆ ಹಾಕಿದ್ರೆ ಖರೆ ಅಂತ ಅನ್ಸಕತ್ತೈತಿ. ಆಯ್ತು ತಗೊಳ್ರಿ, ಅಷ್ಟೇ ಮಾಡ್ರಿ. ಇನ್ನು ಮುಂದೆ ಕುಡಿಯಕ್ಕೆ ಹೋಗ್ಬೇಡ್ರಿ. ಯಾರು ಏನು ಕೊಟ್ಟರು ಮೊದಲು ನೋಡ್ರಿ. ಓ ಹಸಿನಿನ ಆತನ್ರಿ.
ನನ್ನ ತಪ್ಪಾತು. ಇವತ್ತು ನಮ್ಮ ಮೊದಲ ರಾತ್ರಿ ಅಂತ ನೀನು ನಮ್ಮ ಅವ್ವನ ಮುಂದೆ ಹೇಳಕ್ಕೆ ಹೋಗ್ಬೇಡ. ಇನ್ನು ಮುಂದೆ ನಾ ಕುಡಿಯಂಗಿಲ್ಲ ಏನು?
ಮಾರುದಿನ ಬೆಳಗ್ಗೆ. ಅಯ್ಯೋ ಯವ್ವ, ಎಷ್ಟು ದೊಡ್ಡ ಮನೆ ಇದು. ಇದನ್ನ ಕಸ ಹೊಡಿಬಾರ್ದು, ನನ್ನ ನಡನ ಮುರಿದೋತು. ಅದ್ರಾಗ ಬೇರೆ ಈ ಹೊಲ ಸೀರಿ. ಅಯ್ಯೋ ದೇವ್ರೆ, ಮನೆಯೆಲ್ಲ ಕಸ ಹೊಡೆದು. ಅಯ್ಯಪ್ಪ, ಅಯ್ಯೋ ದೇವ್ರೇ ಶಿವನೇ ಚನ್ನಬಸಪ್ಪ ಕಾಪಾಡೋ ಶ್ರೀ ಬಸವೇಶ್ವರ ಸಿದ್ಧಲಿಂಗಾಯ ನಮಃ. ಅಯ್ಯ, ಏನು ಮಾಡಕತ್ತಿ? ಅಯ್ಯತ್ತಿ, ಇಡೀ ಮನೆಯೆಲ್ಲ ಬೆಳಕಾಗಿತ್ತಲ್ರಿ. ಎದ್ದು ಮನೆಯೆಲ್ಲ ಅಂಗಳ ಕಸ ಹೊಡೆದ್ರತಂತೆ, ಅಂಗಳ ಎಲ್ಲ ಹೊಡೆದು ಬನ್ರಿ. ಇನ್ನು ಮನೆಯೆಲ್ಲ ಹೊಡ್ಕೊಂಡು ಅಂಗಳ ತೊಳೆದು ನೀರು ಗೊಜ್ಜಿ ಇದನ್ನು ಮಾಡಿದ್ರೆ ಆಯ್ತಂತೆ. ಅಯ್ಯೋ ಶಾನ ಹೆಣ್ಣ ಶಾನ ಹೆಣ್ಣ, ಯಾರು ಹೇಳಿದ ನೀವು ಮನೆ ಕಸ ಹೊಡಿ ಅಂತೇಳಿ? ಮನೆಯೆಲ್ಲ ಮುಟ್ಟಿ ಮೈಲಿಗೆ ಮಾಡಿಬಿಟ್ಟೆ ನಾನು. ನೀನು ಓದ್ ಹೋಗೋದು ಬರಲಿ, ನೀನು ಓದು ಹೋಗೋದು ಹುಗ್ಗಿ ಉಣ್ಲಿ. ಅಲ್ಲ, ಮೊದಲು ಎತ್ತು ತಲೆ ಜಳಕ ಮಾಡಿ ಹಾಂ ದೇವ್ರಿಗೆ ಕೈ ಮುಗಿತಾರ ನಿನ್ನ ಮತ್ತಿನ. ಅತ್ತಿ, ನಾನು 4 ಗಂಟೆಗೆ ಎದ್ದಿದ್ದೀನಿ. ನಮ್ಮ ಅವ್ವ ಎಲ್ಲ ಹೇಳಿದಾಳ್ರಿ. ನಾನು ಎಣ್ಣೆ ಹಚ್ಚಿ ತಲೆಗೆ ಸ್ನಾನ ಮಾಡಿಕೊಂಡು ಮತ್ತೊಳಿ 2 ಶಾಂಪು ಹಾಕಿ ತಲೆ ತೊಳ್ಕೊಂಡ್ರಿ. ತಲೆ ತೊಳ್ಕೊಂಡು ನಂದು ಹೇರ್ ಡ್ರೈಯರ್ ಐತ್ರಿ, ಅದಕ್ಕೆ ನಾನು ಹೇರ್ ಡ್ರೈ ಮಾಡ್ಕೊಂಡ್ರಿ, ಒಣಗಿಸ್ಕೊಂಡ್ರಿ ಅವನ್ನೆಲ್ಲ ಕೂದಲಾನ ಒಣಗಿಸ್ಕೊಂಡು ಮತ್ತು ನಾನು ಹೆಳಲೆ ಹೆಂಗಿದ್ದು ಹಂಗೆ ಹಾಕೊಂಡು ನಾನು ಸೀರೆ ಉಟ್ಕೊಂಡು ದೇವ್ರ ಮುಂದೆ ಹೋಗಿ ದೀಪ ಹಚ್ಚಿ ನಮಸ್ಕಾರ ಮಾಡಿ, ನಮ್ಮವ್ವ ನಿಮ್ಮ ಅತ್ತಿ ಅದ್ರ ಹಂಗೆ ಹೇಳ್ದರಿವ ಶಾಂಗಿ ಬಸಿ ಶಾಂಗಿ ಬಸದು ಬದ್ನಿಕಾಯಿ ಪಲ್ಯ ಮಾಡಿ ಅನ್ನ ಮಾಡಿ ಸಾರು ಮಾಡಲ್ಲ. ಅದಕ್ಕೆ ಅಡುಗೆ ಮನೆ ಅಟ್ಟು ಸ್ವಚ್ಛಗೆ ಒರೆಸ್ಕೊಂಡು ತೊಳ್ಕೊಂಡು ಮಳ್ಕೊಂಡು ಗ್ಯಾಸು ಇದನ್ನು ಪೂಜೆ ಮಾಡಿ ಆ ಶಾಂಗಿ ಅದು ಇಟ್ಟಿದ್ರಲ್ಲ ನೀವು ನಿನ್ನೆನ ನಾಳೆ ಮಾಡಿರತ್ತಂತೆ. ಅದಕ್ಕೆ ಶಾಂಗಿ ಬಸಂದ್ರಿ, ಬದ್ನಿಕಾಯಿ ಪಲ್ಯ ಮಾಡಿ ಅನ್ನ ಮಾಡಿ ಸಾರು ಮಾಡೀನಿ. ಸಾರು ಮಾಡಿ ಇನ್ನು ನೀವು ಹೇಳೋದಕ್ಕೆ ಮನೆಯೆಲ್ಲ ಹಸನು ಮಾಡಿದ್ರಾತಂತೇಳಿ ಮನೆಯೆಲ್ಲ ಹಸನು ಮಾಡತ್ತನ್ರಿ ಅತ್ತಿ. ನಾನು ಬೆಳಗಿನ 4 ಗಂಟೆಗೆ ಎದ್ದೇನ್ರಿ, ಈಗ ಎದ್ದಿಲ್ರಿ. ಅಯ್ಯೋ ನಮ್ಮವ್ವ ಶಾನಾಳವ ಶಾನಾಳ ಎಲ್ಲ ಮಾಡಿಯನ ನಂಗೆ ಗೊತ್ತಿಲ್ಲ. ನೀ ಯಾಕೆ ಬಸತಿ ಶಾಂಗಿನ? ಶಾಂಗಿ ನಾವು ಬಸಿತಿದ್ದು, ನೀ ಬಸಿಬಾರ್ದಿತ್ತು. ಇರ್ವಾತ್ ಬಿಡು. ಮೊದಲ ದಿನ ಮೊದಲು ಬಂದ ನೀನ ಸಿಹಿ ಮಾಡಿದಿ ಮನ್ಯಾಗ, ಆತ್ ಚಲೋ ಆತ. ಆದ್ರೆ ಕಸಬರಿಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀರಲ್ಲ ಗಂಡ ನೀನು, ನಿನ್ನ ಗಂಡ ಎದ್ದಿಲ್ಲನ? ಅದು ಅವರು ರಾತ್ರಿ ಎಲ್ಲ ನಿದ್ದಿನ ಮಾಡ್ಲಿಲ್ರಿ, ಅದಕ್ಕೆ ಮಕ್ಕೊಂಡಾರ್ರಿ ಇನ್ನ. ಹೌದೇನ, ಗೊತ್ತಾತ್ ಬಿಡು. ಆಯ್ತು, ಕಸ ಹೊಡೆದ ಬಾಗಿಲು ನೀರು ಗೊಜ್ಬಿಡು. ನಿಮ್ಮ ಮಾವ ಬರೋನ್ ಕಾಣಕತ್ತಾನು ಅಲ್ಲಿ ಏನು ಯಾರ್ದ್ರ ಜೊತೆ ಮಾತಾಡ್ಕೊಂಡಿರ್ತಾನ ನೋಡಿ ನಾನು. ಅದಕ್ಕೆ ನಿಮ್ಮ ಮಾವ ಬಂದ್ರೆ ಬಡಕನ ಚಾ ಕೊಡುವ, ಅವ್ನು ಭಾಳ ಸಿಟ್ಟೈತಿ ಏನು. ಹ್ಞೂ ರೀ ಅತ್ತಿ. ಅತ್ತಿ ದೇವಸ್ಥಾನಕ್ಕೆ ಹೋಗಿ ಬರ್. ನಾನು ನಾವೇನು ಬರೋದಿಲ್ವ? ನಾನು ನಿಮ್ಮ ಮಾವ ಮದುವೆಯಾಗ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟೈತೆ ನಮಗೆ. ನೀನು ನಿನ್ನ ಗಂಡ ಹೋಗಿ ಬರ್ರಿ. ಏನು ಇಲ್ಲೇ ಬಾಜುಕ ದೇವಸ್ಥಾನ ಐತಿ, ಹೋಗಿ ದೇವ್ರ ಕೈ ಮುಗಿದು ಬರ್ರಿ. ಶಾವಿಗೆ ಉಂಡು ನಿನ್ನ ಗಂಡಗ ನೀರು ಹಣಸನ, ಅವಂಗೂ ನೀರು ಹಣಿಸಿ ಶಾವಿಗೆ ಬಸದಿ ಅಂತಿಲ್ಲ ಅಂದ್ರೆ ಶಾವಿಗೆ ಉಂಡು ಸಕ್ಕರೆ ಮ್ಯಾಲೆ ಹಾಕೊಂಡು ಹಾಲು ಹಾಕೊಂಡು ಶಾವಿಗೆ ಉಂಡು ಬಿಡ್ರಿ, ಉಂಡು ಕಾಸು ಹೋಗ್ರಿ. ಜಿಲೇಬಿ ಜಿಲೇಬಿ ತಿಂದ್ರು?
ಅತ್ತಿ, ನೀವು ಬರೀ ಒಂದು ಸಣ್ಣ ವಾಟದಾಗ ಹಾಲು ರೀ, ಮತ್ತೊಂದು ಸಣ್ಣದ ಅರ್ಧ ಜಿಲೇಬಿ ಕೊಟ್ಟಿರಿ. ಮತ್ತು ಅದು ಅವ್ರಿಗೆ ಸಾಲಿಲ್ಲ. ಅವರು ಹಾಲು ಜಿಲೇಬಿ ಗಟ ಗಟ ಹಾಲು ಕುಡಿದು ಜಿಲೇಬಿ ಒಂದೇ ಬಾಯಾಗ ಗ್ಲುಮ್ ಅಂತ ನುಂಗ್ಬಿಟ್ರಿ. ಹಾಗಾಗಿ ಅವರ ತಿಂದ್ರೆ, ನಾ ಏನು ತಿಂದಿಲ್ರಿ. ನಂಗೆ ಮದ್ವೆಯಾಗ ಊಟ ಮಾಡಿ ರಗಡಾಗಿತ್ತು ರೀ, ಜಿಲೇಬಿನೂ ಅವರ ತಿಂದ್ರಿ. ಹ್ಞೂ, ಅಷ್ಟೇ ಯಾಕೆ ಕೊಟ್ಟಿರಿ? ಕೊಟ್ಟರು ಒಂದು ಕೊಡ್ಬೇಕಿತ್ರಿ. ಅಯ್ಯಯ್ಯವ, ಎಲ್ಲಿಂದ ತರೋನು? ತರೋದ 5 ರೂಪಾಯಿ ಕೊಟ್ಟು ಒಂದು ಜಿಲೇಬಿ ತಂದಿದ್ದು, ಅದ್ರಾಗ ಅರ್ಧ ಕೊಡ್ಬೇಕನ್ನತ್ತೀನಿ. ನಿನ್ನ ಮೈದ್ನದ ನಂಗೆ ಅರ್ಧ ನಂಗೆ ಅರ್ಧ ಅಂತ ಹೇಳಕತ್ತವ. ಅದಕ್ಕೆ ಅವ್ಗೆ ಅರ್ಧ ಮುರಿದು ನಿಂಗೆ ಅರ್ಧ ಕೊಟ್ಟಿದ್ನಿ. ಹ್ಞೂ, ಅಷ್ಟೇ. ಮತ್ತೆ ಇನ್ನೇನ್ಕೊಂಡು ಶಿಸ್ತು ಜಿಲೇಬಿ ತಂದು ಅದನ್ನು ತಂದು ಇದನ್ನು ತಂದು ಮೊದಲು ಮದುವೆ ಸದ್ಕ ಪಸ್ಕ ಮಾಡಿ ರಗಡಾಗ ಹೋಗಿ ತವಕ್ಕಂದ ಸ್ವೀಟ್ ನೋಡಿ ಅದಕ್ಕೆ ಅಷ್ಟ ಮಾಡಿದ್ದು. ಏನು?
ಏ ಮಲ್ಲಪ್ಪ, ಏನು ಮಾಡ್ತೀವೋ?
ಹ್ಞೂ, ನಿಮ್ಮ ಮಾವ ಬಂದು ಇದನ್ನೆಲ್ಲ ಮಾತಾಡ್ಕೊಂಡು ಬಿಡ, ಬಗ್ಗೆ ಕಸ ಹೊಡಿ, ಹ್ಞೂ, ಸಿಟ್ಟು ಬರ್ತೈತಿ. ಅಲ್ಲ, ಗಂಡ ಮತ್ತೀಗ ಬೆಳಕಾಗೋದು ಮನೆಯಾಗಿಲ್ಲ. ನೋಡಿದ್ರೆ ಬೆಳಗಿನ 5 ಗಂಟೆಗೆ ಎದ್ದೋಗ್ಯಾನ. ಇವರು ಈ ಸುಳ್ಳು ಹೇಳತ್ತಾರಂತ ಅನ್ಸಕತ್ತೈತಿ ನನಗೆ. ಅಲ್ಲ, ನಾನು ಇನ್ನೂ ಮಲ್ಕೊಂಡಾರಂತೇನಿ, ಎಲ್ಲಿ ಎದ್ದೋಗ್ಯಾರ ಏನೋ ಗೊತ್ತಿಲ್ಲ. 5 ಗಂಟೆಗಂದ್ರೆ ಎದ್ದು ಮನೆ ಖಾಲಿ ಮಾಡ್ಕೊಂಡು ಹೋಗ್ಯಾರ. ಅದೆಲ್ಲಿ ಹೋಗಿರ್ಬೇಕು?
ಏನು ಮಾಡ್ಕತ್ತೀವ? ಏ ಹುಡ್ಗಿ, ಇದ್ರ ಮೊಸರ್ಯಾಗ ನನ್ನ ಮಾತು ಇರಲಿ. ಇಲ್ಲೇ ಇಷ್ಟು ಮಾತಾಡ್ಸತನು, ಅದೇನು ಗಡಗಮ್ ಥರ ನಿಂತತ್ತಲ್ಲ ಕಸಬರ್ಗಿ ಹಿಡ್ಕೊಂಡು. ಇದಕ್ಕೇನು ಸ್ವಾದ ಸೊಟ್ಟಿ ಐತೋ ಇಲ್ಲ ಹೆನಿಗೆ? ಏ ಹುಡುಗಿ.
ಹಾಂ, ಮಾವರ, ಕೇಳಲಿಲ್ರಿ ನಂಗೆ. ಅದು ಕಸ ಹೊಡಿಯತ್ತೀನಲ್ರಿ, ಅದು ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂತ ಅತ್ತಿನ ಒಳಗೆ ಹೋದ್ರಿ. ನಾ ಅದ ಯೋಚನೆಯಾಗನ ನಿಂತು ಬಿಟ್ನಿ, ನನಗೇನು ಕೇಳಿಸ್ಲಿಲ್ರಿ ಮಾವರ. ಏನಂದ್ರಿ?
ಎದಕ್ಕಿಲ್ಲಿ ಬಾಗಲ್ ಕಸಬರ್ಗಿ ಹಿಡ್ಕೊಂಡು ಗರಡಗಮ್ಮ ನಿಂತ ನಿಂತಿದಿ? ಹೋಗಿ, ಮನ್ಯಾಗಿನ ಕ್ಯಾಮೆ ಎಲ್ಲ ಮುಗಿತಾ ಏನ?
ಎಲ್ಲ ಕೆಲಸ ಮುಗೀತ್ರಿ ಮಾವರ. ಎಲ್ಲ ಕೆಲಸ ಮುಗಿಸಿ ಕಸ ಹೊಡಿದು ಆತ್ರಿ, ಕಸಬರಿಗೆ ಒಳಗೆ ತೊಗೊಂಡು ಹೊಂಟೀನಿ ಮಾವರ.
ಹಾಂ, ಹೋಗಿ, ನನಗಡೆ ಉಪ್ಪಿಟ್ಟು ಚಾ ಮಾಡ್ಕೊಂಬಾ.
ಉಪ್ಪಿಟ್ಟು ಚಾರಿ? ನಾನು ಅಡುಗೆನೇ ಮಾಡಿಬಿಟ್ಟಿನಿ ರೀ, ಊಟ ಮಾಡ್ಬೇಕಲ್ಲ ರೀ.
ಇಷ್ಟಲಾಕ ಯಾಕೆ ಅಡುಗೆ ಮಾಡಿದಿ? ನನಗೆ ಬಿಸಿ ಬಿಸಿದ ಬೇಕು. ತೆಮ್ಯಾಗಿನ ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಪಲ್ಯ ಇರ್ಬೇಕು. ನೋಡು, ಈಗ ನಮ್ಮ ಮನ್ಯಾಗಿನ ಪದ್ಧತಿ ತಿಳ್ಕೊ. ಬೆಳಿಗ್ಗೆ ಎದ್ದ ಉಪ್ಪಿಟ ಚಾ 7ಕ್ಕಂದ್ರೆ ಕರೆಕ್ಟ್. 10 ಗಂಟೆಕಂದ್ರೆ ಅನ್ನ ಸಾರ ಪಲ್ಯ ರೊಟ್ಟಿ. 12 ಗಂಟೆಗೆ 1 ಗಂಟೆಗೆ ಏನರ ಟೈಮ್ ಇತ್ತಂದ್ರೆ ನಮ್ಗೆ ಹೊಟ್ಟೆ ಇತ್ತಂದ್ರೆ ನಾವು ಅವಾಗ ಒಂದು ರೊಟ್ಟಿ ತಿಂತೀವಿ. ಆಮೇಲೆ ಸಂಜೆ 4 ಗಂಟೆಗೆ ಉಪ್ಪಿಟ ಚಾ. ಅದು ಎಂಥದ್ದು ಅಕ್ಕಿ ರವದು ಉಪ್ಪಿಟ್ಟು. ಅದನ್ನು ಬೀಸುಕಲ್ದಾಗ ಬೀಸಿ ಅಕ್ಕಿ ರವೆ ತೆಗೆದು ಉಪ್ಪಿಟ್ಟು ಮಾಡಿರ್ಬೇಕು. ರವೆ ಹುರಿದ ಡಬ್ಬ್ಯಾಗ ಹಾಕಿ ಇಟ್ಕೋಬೇಕು. ನುಸಿ ಪಸಿ ಹುಳ ಪಳ ಆಗೋದಿಲ್ಲ. ಅದನ್ನ ಮಾಡಿ ಇಟ್ಕೊಂಡು ಆಮೇಲೆ ಹಿಂದಗಡೆ ನಾವು ಕೇದ ಕೇದ ಉಪ್ಪಿಟ್ಟು ಮಾಡ್ಕೊಳ್ಬೇಕು. ಸಂಜೆ ಮುಂದೆ 4 ಗಂಟೆಗೆ ಉಪ್ಪಿಟ್ಟು ಚಾ. ಅದಾದ್ಮೇಲೆ ಮತ್ತೆ ಹೊಳ್ಳಿ ರಾತ್ರಿ 7 ಗಂಟೆಗೆ ಒಂದು ಕಪ್ ಚಾ. ಅದಾದ್ಮೇಲೆ 9 ಗಂಟೆಗೆ ಇದು ಊಟ. ಊಟಕ್ಕೆ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಮಾಡಬೇಕು, ಒಂಥರ ಪಲ್ಯ ಮಾಡಬೇಕು, ಅನ್ನ ಬೇಳೆ ಸಾರು ಮಾಡ್ಬೇಕು. ಏನು ಬೇಳೆ ಸಾರು ಬೇಳೆ ಬೇಳೆ ಇದಾಗಲಿಲ್ಲ ಅಂದ್ರೆ ಜುನ್ಕ ಮಾಡೋದು. ಇಷ್ಟು ನಮ್ಮ ಮನ್ಯಾಗ ಕಂಪಲ್ಸರಿ. ಮತ್ತು ನೀನು ಒಂದು ಕೂಸು ಅಡಿವರೆಗೂ ನಮ್ಮ ಮನ್ಯಾಗ ನೈಟಿ ನಿನಗೆ ಅರಿಬಿ ಅಂತ ಏನು ತರಂಗಿಲ್ಲ. ಸಾಬೂನು ಬಂತು ನಿಂದು, ಏನು ಬಂತು ನಿಂದು, ಬ್ರಷ್ ಬಂತು, ನಿನಗೇನೋ ಒಂದು ಚಪ್ಪಲಿಂದ ಹಿಡಿದು ನಿನಗೊಂದು ಟಿಕ್ಲಿ ಪಾಕೆಟ್ವರೆಗೂ ನಾವು ಒಂದು ಕೂಸು ಆಗೋವರೆಗೂ ನಮ್ಮ ಮನ್ಯಾಗ ಏನು ಕೊಡೋ ಪದ್ಧತಿ ಇಲ್ವಾ.
ಏನು ಹೇಳಕತ್ತೀರಿ? ಇಲ್ಲಿ ತಿನ್ನೋದು, ಇಲ್ಲಿ ಕೆಲಸ ಮಾಡೋದು ಮಾಡಿ ಮತ್ತು ನಾ ಎಲ್ಲಿಂದ ತರಲಿ?
ನೋಡುವ, ನಾನು ಹಿಂದಿಗೂ ಇದೇ ಪದ್ಧತಿ ಇತ್ತು, ನಿನಗೂ ಇದೇ ಪದ್ಧತಿನ. ನಾಳೆ ನೀನು ಬರುವಾಗ ತವ್ರ ಮನೆಯಿಂದ ಎಲ್ಲ ತರ್ಬೇಕು, ನಿನಗೆ ಏನೇನು ಬೇಕಲ್ಲ. ಒಂದು ನಿಂದು ಕೂಸು ಆತು, ಆಮೇಲೆ ನಾವೆಲ್ಲ ಕೊಡ್ತೀವಿ. ಒಂದು ಕೂಸು ಆಗೋವರೆಗೂ ನಮ್ಮ ಮನ್ಯಾಗ ಕೊಡೋ ಪದ್ಧತಿ ಇಲ್ಲ. ನೀ ಬೇಕಾದ ಹನಿ ಕೊಡು ಮನಿ ಮಾಡಿರೋನು ನಾವು ಮಾತ್ರ ಕೊಡೋದಿಲ್ಲ. ಏನು ಬೇಕಾದ ಮಾಡಿ.
ಮತ್ತು ನಾ ಎಲ್ಲಿಂದ ತರಲ್ರಿ?
ತವ್ರ ಮನೆಯಿಂದ ತಗೊಂಬಾರ ತಂಗಿ.